ಇನ್ನು ಕನ್ನಡದ ಖ್ಯಾತ ನಾಯಕಿ ನಟಿ ಇದೀಗ ವಿಧಿವಶ ಆಗಿದ್ದಾರೆ ಎಂಬ ಮಾಹಿತಿ ಈಗ ಸದ್ಯಕ್ಕೆ ಬರ್ತಿರೋಂಥದ್ದು. ಹೌದು, ಇನ್ನು ಕನ್ನಡ, ತೆಲುಗು, ತಮಿಳಿನಲ್ಲೂ ಕೂಡ ಅಭಿನಯಿಸಿದಂಥ ಅದ್ಭುತವಾದ ನಟಿ ಇದೀಗ ಕೊನೆಯುಸಿರೆಳೆದಿದ್ದಾರೆ. ಇನ್ನು ಇವರು ಈಗ ಕೊನೆಯುಸಿರೆಳೆದಿದ್ದ ವಿಚಾರ ಅಂತಂದರೆ, ಈಗ ಸದ್ಯ ಮಗುವಿಗೆ ಜನ್ಮ ಕೊಡುವಂಥ ಸಂದರ್ಭದಲ್ಲಿ ತೀವ್ರವಾದ ರಕ್ತಸ್ರಾವವಾಗಿ ಕೊನೆಯುಸಿರೆಳೆದಿದ್ದಾರೆ ಎಂಬ ಮಾಹಿತಿ ಸದ್ಯಕ್ಕೆ ಬರ್ತಿರೋಂಥದ್ದು. ಹಾಗೆ ಯಾರು ಅಂತ ನೋಡ್ತಾ ಸ್ಮಿತಾ ಪಾಟೀಲ್ ಅವರು. ಇನ್ನು ಸ್ಮಿತಾ ಪಾಟೀಲ್ ಅವರು ಇನ್ನು ಮುಂಜಾನೆ ಆರು ಮೂವತ್ತರ ಸುಮಾರಿನಲ್ಲಿ ಈಗ ಕೊನೆಯುಸಿರೆಳೆದಿದ್ದಾರೆ. ಇನ್ನು ಸ್ಮಿತಾ ಪಾಟೀಲ್ ಅವರು ಕನ್ನಡ ಮಾತ್ರವಲ್ಲದೆ ತೆಲುಗು, ತಮಿಳಿನಲ್ಲೂ ಅತಿ ದೊಡ್ಡ ಹಿರಿಯ ನಾಯಕಿಯಾಗಿ ಕೂಡ ಗುರುತಿಸ್ಕೊಂಡಿದ್ದಂಥವ್ರು. ನಾಯಕಿ ನಟಿಯಾಗಿ ಕೂಡ ಗುರುತಿಸ್ಕೊಂಡು ಸಾಕಷ್ಟು ಹೆಸರು ಮಾಡಿದಂಥ ಇವರು ಕೇವಲ ಮೂವತ್ತೆರಡನೇ ವಯಸ್ಸಿನಲ್ಲಿ ಮಗುವಿಗೆ ಜನ್ಮ ಕೊಡುವಂಥ ಈ ಸಂದರ್ಭದಲ್ಲಿ ಇಂದು ಕೊನೆಯುಸಿರೆಳೆದಿದ್ದಾರೆ. ಸದ್ಯ ಇದರಿಂದ ಇಡೀ ತಮಿಳು ಚಿತ್ರರಂಗ, ತೆಲುಗು ಮತ್ತು ಕನ್ನಡ ಚಿತ್ರರಂಗವನ್ನು ಸಹ ಕಂಬನಿ ಮಿಡಿದಿದೆ. ಇನ್ನು ಕನ್ನಡದಲ್ಲಿ ಜೂಟ್ ಸಿನಿಮಾದಲ್ಲಿ ಕೂಡ ಇವರು ಕಾಣಿಸ್ಕೊಂಡಿದ್ದರು ಸ್ಮಿತಾ ಪಾಟೀಲ್ ಅವರು. ಇನ್ನು ಜೂಟ್ ಮತ್ತು ಮನಸ್ಸೆಲ್ಲ ನೀನೇ, ಕಂದ ಮತ್ತು ನೀನ್ಯಾರೆ ಎಂಬ ಸಿನಿಮಾಗಳಲ್ಲಿ ಇವರು ಕಾಣಿಸ್ಕೊಂಡಿದ್ದರು. ಇಂಥ ಅದ್ಭುತವಾದ ಕಲಾವಿದೆ ಸ್ಮಿತಾ ಪಾಟೀಲ್ ಅವರು ಇದೀಗ ನಿಧನರಾಗಿರೋದು ನಿಜಕ್ಕೂ ಕೂಡ ಅವರ ಕುಟುಂಬಕ್ಕೆ ಭರಿಸಲಾಗದ ನೋವು ಉಂಟಾಗಿದೆ.